ಮತ್ತೆ ಇವತ್ತು ಕಾಲೇಜ್ ಬಂಕು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಧ್ರುವ. ಎಲ್ಲರಿಗೂ ಬೆಳಗಿನ ಶುಭೋದಯ ಹೇಳ್ತಾ ನಾನು ಮಾಡಿದ್ದು ಬೆಳಗಿನ ಫಸ್ಟ್ನೇ ಕೆಲಸ ಪಾರಳ ಬಿಡೋದ್ರಿಂದ ಸ್ಟಾರ್ಟ್ ಮಾಡೋಣ ಇವತ್ತಿನ ದಿನ. ಇಲ್ಲೊಂದೆರಡು ಇದು ನೋಡಿ. ಓ, ಮೊಟ್ಟೆ ಬೇರೆ ಐತೆ ಬ್ರೋ, ಇಲ್ಲಿ ಮರಿ ಬೇರೆ ಇದ್ದಾವೆ. ನಿನ್ನೆ ಅದು ಮರಿ ಇವು, ನಿನ್ನೆ ಅದು ಕ್ಯೂಟ್ ಇದಾವೆ. ಪಾರಿವಾಳಕ್ಕೆಲ್ಲ ಕಾಳು ಹಾಕಿ ನೆಕ್ಸ್ಟ್ ಹೊರಟಿದ್ದು ಕಾಲೇಜ್ಗೆ. ಕಾಲೇಜಿಗೆ ಬಸ್ ಹತ್ಕೊಂಡು ಹೊಂಟ್ವಿ ಸೀದಾ ಕಾಲೇಜು. ಇದೇ ನಮ್ಮ ಕಾಲೇಜ್, ಪ್ರಥಮ ದರ್ಜೆ ಕಾಲೇಜ್ ಟಿಪ್ಟೂರ್. ಎಲ್ಲರೂ ಕ್ಲಾಸಿಗೆ ಹೋದ್ರೆ ಬಡ್ಡಿ ಎನಿ ಟೈಮ್ ಫೀಲ್ಡಲ್ಲಿ ಇರ್ತೀನಿ, ಕ್ಲಾಸಿಗೆ ಬರಲ್ಲ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ಬ್ರೋ ನೀನು?
ID card ಕೊಡಪ್ಪ.
ಏ ಹೇಳ, ಏನು ಹೇಳಕ್ಕೆ ಇಷ್ಟಪಡ್ತೀಯ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಕಾಲೇಜ್ ಹೋಗೋಣ ಅಂತ ಕರ್ಸ್ಕೊಂಬಿಟ್ಟು ಇಲ್ಲೋ ಕ್ರಿಕೆಟ್ ಆದಾಗ ಕುತ್ಕೊಂಡವನಿ. ಬಾಲ ಕ್ಲಾಸಿಗೆ ಬಾಲ ಅಂತ ಕರಿತಾ ಇದ್ದೀನಿ, ಬರಂಗೆ ಇಲ್ಲ ಅವಲಿಂದ. ಮಚ್ಚ ಒಂದು ಇವನ್ ಬೇರೆ ಮಚ್ಚ ಕರಿತಿದ್ದೀನಿ ಕ್ಲಾಸಿಗೆ ಹೋಗೋಣ ಅಂತ, ಕರೀತು ಬರ್ತಾನೆ ಇಲ್ಲ ಇಬ್ರು. ಇಬ್ಬರಿಂದ ಹಾಳಾಗ್ತಾ ಇದ್ದೀನಿ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕ್ಲಾಸಿಗೆ ಹೋದ ಯಾವಾಗ? ಪುಣ್ಯಾತ್ಮ ಈಗಾರು ಓಕೆ ಅಂತ ಎಷ್ಟು ಸ್ಪೀಡ್ ಹೋಗ್ತೀವಿ ಈಗ. ಹೊಡೆಯೋದ ಏನಂತ ವಿಡಿಯೋ ಮಾಡೋ ಟೈಮಲ್ಲಿ ಹೊಡೆಯಲ್ಲ, ವಿಡಿಯೋ ಮಾಡ್ದಿಲ್ದಾಗೆಲ್ಲ ಹೊಡೆದಿರ್ತಾನೆ. ಪ್ರಾಬ್ಲಮ್ಮು ನೋಡ. ಕರ್ಕೊಂಬಂದು ಆಡಕ್ಕೆ ಒಂದು ರನ್ ಹೊಡಿತಿಲ್ಲ ಅವಲಿಂದನುವ. ಕರ್ಕೊಂಬಂದ ಆಡಕ್ಕೆ ನೋಡ ಏನ್ ಆಡ್ತಾನೆ ಅಂತ. ಹೊಡಿತಾನ ಹುಡುಗ. ಆಡ್ತೀನಿ ಅಂತ ಹೋಗ್ಬಿಟ್ಟು ಎರಡು ಬಾಲ್ ಆಡಿಲ್ಲ, ಔಟ್ ಆಗುತ್ತಾನೆ ಮಗ ದೋಸ್ತಾನಿಂದ. ಲವ್
ಓಡಿ ಓಡಿ ಈತೆ ಕೊಡಿಲ್ಲ, ಆಡ್ತೀನಿ ಸಾಕು.
ಎನಿ ಟೈಮ್ ಫೋನಾಗ ಮಾತಾಡ್ತಿರ್ತಾನೆ ನಮ್ಮ ಹುಡುಗ. ಸಿನ್ಸಿಯರ್ ಬಾ, ಎನಿ ಟೈಮ್ ಕ್ಲಾಸಿಗೆ ಕರೀತಾನೆ ಬಾಬಾ ಅಂತ. ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ, ಬಾಯ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.